ಲೋಕಸಭಾ ಚುನಾವಣೆಯ ಏನು ಫಲಿತಾಂಶದ ನಂತರದಲ್ಲಿ ಮೊದಲ ಬಾರಿಗೆ ಆ, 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 ಮೊದಲ ಬಾರಿಗೆ ಆ, ಸುಧಾಕರ್ ಅವರು ದೆಹಲಿಗೆ ಆಗಮಿಸ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಗೆಲುವನ್ನು ಸಾಧಿಸುವ ಮೂಲಕ ದೆಹಲಿಗೆ ಆಗಮಿಸಿದ್ದಾರೆ. ಅವ್ರನ್ನ ಮಾತನಾಡ್ಸೋಣ. ಸರ್, ಮೊದಲಿಗೆ ಕಂಗ್ರ್ಯಾಚುಲೇಷನ್ ಸರ್.
Thank you.
ಈಗಾಗಲೇ ಏನು ಅಭೂತಪೂರ್ವ ಗೆಲುವನ್ನು ತಾವು ಸಾಧಿಸಿದಿರಿ. ಮೊದಲ ಬಾರಿಗೆ ದೆಹಲಿಗೆ ಅಂದರೆ ಸಂಸದರ ಸ್ಥಾನಕ್ಕೆ ಸಂಸದರಾಗಿ ವ- ಬರ್ತಾ ಇದ್ದೀರಿ, ಹೇಗೆ ಅನ್ನಿಸ್ತಾ ಇದೆ ಸರ್?
ಡೆಲ್ಲಿ ತಾಪಮಾನ ಭಾಳ ಜಾಸ್ತಿ ಇದೆ, ಹಾಗಾಗಿ ಚಿಕ್ಕಬಳ್ಳಾಪುರ ನಾನು ಗೆದ್ದಿದ್ದೀನಿ ಅನ್ನೋದಕ್ಕಿಂತ ನನ್ನ ಕ್ಷೇತ್ರದ ಜನತೆ ಗೆದ್ದಿದ್ದಾರೆ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿಯಾಗಿ ನಾನು ಗೆದ್ದಿದ್ದೇನೆ. ನಾನು ಎರಡೂ ಪಕ್ಷಗಳ ಒಂದು ಇವತ್ತು ಒಬ್ಬ ಅಭ್ಯರ್ಥಿಯಾಗಿ ನಾವು ಗೆದ್ದಿದ್ದೇವೆ. ಮಾನ್ಯ ಮೋದಿಯವರು ಗೆದ್ದಿದ್ದಾರೆ ಪ್ರಧಾನಮಂತ್ರಿಗಳಾಗಿ. ಮೋದಿಯವರು ಮೂರನೇ ಅವಧಿಗೆ ಪ್ರಧಾನಮಂತ್ರಿಗಳಾಗಿರುವಂಥ ಈ ಒಂದು ಸಂದರ್ಭದಲ್ಲಿ, ಐತಿಹಾಸಿಕ ಕ್ಷಣದಲ್ಲಿ, ಕಾಲಘಟ್ಟದಲ್ಲಿ ನಾನು ಒಬ್ಬ ಸಂಸತ್ತಿಗೆ ಪ್ರವೇಶ ಮಾಡ್ತಾ ಇರೋದು, ಒಬ್ಬ ಮೇಷ್ಟ್ರ ಮಗ, ಒಬ್ಬ ಸಣ್ಣ ರೈತನ ಮಗ, ಒಕ್ಕಲುತನವನ್ನೇ ನಂಬ್ಕೊಂಡು ಬಂದಂಥ ನನ್ನ ಕುಟುಂಬ, ಹಳ್ಳಿಯಿಂದ, ಒಂದು ಸಣ್ಣ ಹಳ್ಳಿಯಿಂದ ಇವತ್ತು ದೆಹಲಿಗೆ ಬಂದಿರುವಂಥದ್ದು ಪ್ರಜಾಪ್ರಭುತ್ವದ, ಈ ದೇಶದ ನಿಜವಾದಂಥ ಪ್ರಜಾಪ್ರಭುತ್ವದ ಡಾಕ್ಟರ್ ಅಂಬೇಡ್ಕರ್ ಅವರ ಪರಿಕಲ್ಪನೆಯ ಸಂವಿಧಾನದ ಜಯ, ದಿಗ್ವಿಜಯ ಅಂತ ನಾನು ಹೇಳಬೇಕಾಗ್ತದೆ.
ಸರ್, ನಿನ್ನೆ ಅಷ್ಟೇ nda ಸಭೆ ಕೂಡ ಆಯಿತು. ಈ ಬಾರಿ ಸ್ಪಷ್ಟ ಬಹುಮತ ಇಲ್ಲ bjpಗೆ. nda ಜೊತೆ ಸಭೆಯನ್ನು ಮಾಡಿದ್ರು. ಜೊತೆಗೆ ಕುಮಾರಸ್ವಾಮಿ ಅವರು ಕೂಡ ಅಲ್ಲಿ ಭಾಗಿಯಾಗಿದ್ದರು. ಆ, ಮ- ಕರ್ನಾಟಕದಿಂದ ಹಲವು ಸ ಏನು bjp ನಾಯಕರು ಕೂಡ ಅಲ್ಲಿ ಭಾಗಿಯಾಗಿದ್ದರು. ಏನೆಲ್ಲ ಚರ್ಚೆಗಳಾಯಿತು, ಏನೋ ತಮಗೆ ಮಾಹಿತಿ ಇದೆಯಾ?
ನಾನು ಭಾಳ ಸಣ್ಣವನು, ಮೊದಲನೇ ಸಲ ಇನ್ನು ಸಂಸತ್ತು ಒಳಗಡೆ ಕಾಲೇ ಇಟ್ಟಿಲ್ಲ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಆದರೆ ಅಲ್ಲಿ ಭಾಳ ಉನ್ನತ ಮಟ್ಟದ ಪ್ರಾದೇಶಿಕ ಪಕ್ಷಗಳ, ಅಂದರೆ ನಮ್ಮ ಮೈತ್ರಿ ಪಕ್ಷಗಳ, nda ಮೈತ್ರಿ ಪಕ್ಷಗಳ ಉನ್ನತ ಮಟ್ಟದ ನಾಯಕರು, ನಮ್ಮ ಪ್ರಧಾನಿ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಇವರೆಲ್ಲರ ಜೊತೆಗೆ ಸಭೆಯನ್ನು ಮಾಡಿದ್ದಾರೆ. ಏನೆಲ್ಲ ಕೆಲವು ಅಂಶಗಳನ್ನು ನಾವು ಮಾಧ್ಯಮದವರೇ ಬಿತ್ತರಿಸಿದ್ದೀರಿ, ನಾನು ಮಾಧ್ಯಮಗಳ ಮೂಲಕ ತಿಳ್ಕೊಂಡಿದ್ದೀನಿ.
ಎಲ್ಲವೂ ಕೂಡ ಸುಸೂತ್ರವಾಗ್ತದೆ. ಭಾರತ ದೇಶ ಗೆಲ್ಲಬೇಕು, ಭಾರತೀಯರು ನೂರ ನಲವತ್ತೈದು ಕೋಟಿ ಜನರು ಗೆಲ್ಲಬೇಕು ಅಂತಂದರೆ ಮೋದಿಯವರ ನಾಯಕತ್ವ ಈ ಕಾಲಘಟ್ಟದಲ್ಲಿ ಅತ್ಯಂತ ಅವಶ್ಯ.
ಸರ್, ಈಗಾಗಲೇ ಕರ್ನಾಟಕದಲ್ಲಿ ಅಂದರೆ ಕ್ಯಾಬಿನೆಟ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಏನು ಕುಮಾರಸ್ವಾಮಿ ಅವ್ರಿಗೂ ಅವಕಾಶ ಇದೆ ಎನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇದೆ. ಹಾಗೆಯೇ ಸಾಕಷ್ಟು ಬೇರೆ ನಾಯಕರಿಗೂ ಕೂಡ ಅವಕಾಶ ಸಿಗುತ್ತೆ ಈ ಸಲ ಕ್ಯಾಬಿನೆಟ್ನಲ್ಲಿ ಎನ್ನುವಂಥದ್ದು.
ಇವ್ಯಾವ ಪ್ರಶ್ನೆಗಳಿಗೂ ನನ್ನ ಹತ್ರ ಉತ್ತರ ಇಲ್ಲ. You are asking a wrong person. ನಾನು ಮೊದಲನೇ ಸಲ ಸಂಸತ್ತಿಗೆ ಪ್ರವೇಶ ಮಾಡ್ತಾ ಇದ್ದೀನಿ. ಇದೆಲ್ಲ ದೊಡ್ಡ ಹಂತದಲ್ಲಿ, ಮೇಲ್ ಹಂತದಲ್ಲಿ ನಡೆಯುವಂಥ ಚರ್ಚೆಗಳು, ನಿರ್ಣಯಗಳು. ನಾನೊಬ್ಬ ಸಾಮಾನ್ಯ ಒಬ್ಬ ಸಂಸತ್ ಸದಸ್ಯನಾಗಿ ನಾನು ರಾಜ್ಯದಲ್ಲಿ ಮೂರು ಸಲ ಎಮ್ ಎಲ್ ಎ ಆಗಿದ್ದೀನಿ, ಎರಡು ಬಾರಿ ಸಚಿವನಾಗಿದ್ದೀನಿ. ಆದರೆ ಸಂಸತ್ಗೆ ನಾನು ಹೊಸಬ.
ಸರ್, ಇನ್ನು ಪ್ರಮುಖವಾಗಿ ಇನ್ನು ನಿಮ್ಮ ಕ್ಷೇತ್ರದ ವಿಚಾರಕ್ಕೆ ಬಂದರೆ ಅಲ್ಲಿನ ಒಬ್ಬ ಶಾಸಕರು ಮಾತನಾಡಿದಂತಹ ಮಾತು ಈಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್.
ನಾನು ಹೇಳಿದ್ನಲ್ಲ, ನಾನು ಮಾತ್ ನಾನು ಮಾತಾಡೋದಿಲ್ಲ ಅನ್ನಲ್ಲ.
ಸರ್ ಸ್ಪಷ್ಟವಾಗಿ ಯಾಕಂದ್ರೆ ಯಾಕಂದ್ರೆ ಅಂದ್ರೆ ಇದು ನಿಮ್ಮ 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 ಒಂದು ನಿಮ್ಮ ಒಂದು ಗೆಲುವು ಏನಿದೆ ಇದಕ್ಕೆ ಉತ್ತರ ಕೊಟ್ಟಿದೆ ಅಂತ, ನಿಮ್ಮ ಗೆಲುವು ಇದಕ್ಕೆ ಉತ್ತರ ಕೊಟ್ಟಿದೆಯಾ ಅಂತ ಹೇಳಿ, ನಿಮ್ಮ ಗೆಲುವು ಸ್ಪಷ್ಟವಾಗಿ ಇದಕ್ಕೆ ಉತ್ತರ ಕೊಟ್ಟಿದ್ಯಾ ಅಂತ.
I will not answer I will not answer brother, I am sorry. ನೀವು ಕೇಳ್ತಾ ಇರಿ. ನಾನು ನೋಡಿ, ಅನಿರೀಕ್ಷಿತ ಸೋಲು ಏನು ಭಾರತೀಯ ಜನತಾ ಪಕ್ಷದ ಸರ್ಕಾರಕ್ಕೆ ರಾಜ್ಯದಲ್ಲಾಗಿದೆ, ಅದರ ಹೊಡೆತ ನನಗೂ ಬಿದ್ದಿತ್ತು. ನನ್ನ ಕ್ಷೇತ್ರ ಸ್ವಾಭಾವಿಕವಾಗಿ congress ಜೆ ಡಿ ಎಸ್ನ ಕ್ಷೇತ್ರ. ನಾನು congress ನಿಂದ ಬಿ ಜೆ ಪಿಗೆ ಬಂದು ಅದನ್ನು ಬಿ ಜೆ ಪಿಯಿಂದ ಬೈ ಎಲೆಕ್ಷನಲ್ಲಿ ಗೆದ್ದಂಥ ಕ್ಷೇತ್ರ. It is not a natural B J P constituency.
ತಮ್ಮ ಸೋಲು ಕೆಲವರಿಗೆ ಕೆಲವರಿಗೆ ಸಾಕಷ್ಟು ಸಂತೋಷವನ್ನ ತಂದುಕೊಟ್ಟಿತ್ತು.
ಹಾಗಾಗಿ ಒಂದು ನಿಮಿಷ,
ಆದರೆ ತಮ್ಮ ಗೆಲುವು ಈಗ ಕೆಲವೊಂದಷ್ಟು ಜನಕ್ಕೆ ಸಂಕಷ್ಟವನ್ನ ಎದುರಾಗ ಎದುರು ಮಾಡಿದೆ ಅನ್ನುವಂಥದ್ದು.
ಅವ್ರ ಸಂತೋಷ ಭಾಳ ಭಾಳ ಕಾಲ ಏನು ಉಳಿಲಿಲ್ವಲ್ಲ, ಒಂದು ವರ್ಷದೊಳಗಡೆನೆ ಜನರು ಮತ್ತೆ ಆಯ್ಕೆ ಮಾಡಿದ್ದಾರೆ. ಸಂಕಷ್ಟ ಯಾರಿಗೂ ಆಗೋದಿಲ್ಲ. ಯಾಕೆಂದರೆ ನಾನು ಜನಸೇವೆ ಮಾಡ್ಲಿಕ್ಕೆ ಬಂದಿದ್ದೀನಿ, ಯಾರಿಗೂ ತೊಂದರೆ ಮಾಡ್ಲಿಕ್ಕೆ ಬಂದಿಲ್ಲ. ನನಗೆ ವೈಯಕ್ತಿಕವಾದಂಥ ರಾಗ ದ್ವೇಷ ಏನೂ ಇಟ್ಕೊಳ್ಳಲ್ಲ ನಾನು ರಾಜಕಾರಣದಲ್ಲಿ. ನಾನು ನನ್ನ ಕ್ಷೇತ್ರದ ಜನತೆಗೆ ಕೆಲಸ ಮಾಡ್ಲಿಕ್ಕೆ ಬಂದಿದ್ದೀನಿ, ರಾಜ್ಯದ ಕೆಲಸ ಮಾಡಿದ್ದೀನಿ. ಎಲ್ಲರನ್ನ ಕೂಡ ಇನ್ನೂ ಮತ್ತಷ್ಟು ಅವ್ರಿಗೆ ಯಾವುದೇ ಅನುಮಾನಗಳಿಗೆ ಎಡೆ ಮಾಡಿಕೊಡ್ದಿರ, ಯಾರಿಗಾದರೂ ನನ್ನನ್ನು ನೋಡಿ ಆತಂಕ ಇದ್ದರೆ ಅದನ್ನು ಕೂಡ ದೂರ ಮಾಡೋ ನಿಟ್ಟಿನಲ್ಲಿ ಅವರ ಪ್ರೀತಿಯನ್ನು, ವಿಶ್ವಾಸವನ್ನು ಗಳಿಸುವಂಥ ಪ್ರಯತ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ.
ಧನ್ಯವಾದಗಳು ಸರ್.
ನಮಸ್ಕಾರ.
ಇದಿಷ್ಟು ಸುಧಾಕರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೀಶ್ ಜೊತೆ ನಟೇಶ್ ರಾಜಣ್ಣ, republic Kannada, ನವದೆಹಲಿ.